Good morning. ಇವತ್ತು ಗಣೇಶ ಹಬ್ಬ.
ಇವತ್ತು ಗಣೇಶ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಆಗ್ತಿದ್ದಾರೆ ಮಕ್ಕಳೆಲ್ಲ. ಮೋನಿಶಾ, ಮೋನಿಶಾ, ಹ್ಯಾಪಿ ಗಣೇಶ ಚತುರ್ಥಿ ಹೇಳು.
Happy Ganesha Chaturthi to all.
ದೇವ್ರ ಮನೆಯಲ್ಲೆಲ್ಲ ದೇವ್ರನ್ನೆಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ ಈಗ ಅವರು ರೆಡಿ ಆಗಕ್ಕೆ ಹೋಗಿದ್ದಾರೆ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ, ಯಾವುದೇ ವಿಘ್ನಗಳು ಬರ್ದಂಗೆ ನಾವು ಮಾಡೋ ಕೆಲಸ ಕಾರ್ಯಗಳಲ್ಲಿ ಎಲ್ಲದನ್ನು ಸುಗಮವಾಗಿ ನಡೀಲಿ ಅಂತ ಹೇಳಿ ಗಣೇಶನ ಪೂಜೆ ಮಾಡುವಂಥದ್ದು. ಏನೇ ಕೆಲಸ ಕಾರ್ಯಗಳು ಮಾಡಬೇಕಾದ್ರೂ ಮೊದಲು ಗಣೇಶನಿಗೆ ಪೂಜೆ ಮಾಡಿ ಆಮೇಲೆ ನಾವು ಬೇರೆ ಪೂಜೆ ಕೆಲಸಗಳನ್ನ ಮಾಡುವಂಥದ್ದು. ಯಾವುದೇ ವಿಘ್ನಗಳು ಬರ್ದಂಗೆ ನಿರ್ವಿಘ್ನವಾಗಿ ಎಲ್ಲ ಕೆಲಸ ಕಾರ್ಯಗಳು ನಡೀಲಿ ಅಂತ ಹೇಳಿಕೊಂಡು.
ನನ್ನ ಮಗಳು ಆಗಲೇ ಕಚ್ಚಿ ಚಕ್ಲಿ ತೊಗೊಂಡು ತಿಂತಿದ್ದಾಳೆ. ಸೊ ಅವಳದ್ದು ಡ್ರೆಸ್ ಇದು ಯುಗಾದಿ ಹಬ್ಬದ್ದು. ಹಾಕ್ಕೊಂಡೇ ಇರಲಿಲ್ಲ, ಒಂದೇ ಟೈಮ್ ಹಾಕ್ಕೊಂಡಿದ್ದು, ಹಾಗಾಗಿ ಇವತ್ತು ಹಾಕ್ಕೊಂಡಿದ್ದಾಳೆ ಮತ್ತೆ.
ವಕ್ರತುಂಡ ಮಹಾಕಾಯಂ ಕೋಟಿ ಸೂರ್ಯ ಸಮಪ್ರಭಂ ನಿರ್ವಿಘ್ನಂ ಗುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
ನಾನು ಎರಡು ಡ್ಯಾನ್ಸು, ಒಂದು ತಮಟೆ ಹೊಡಿತಿದ್ದೆ ಮತ್ತು
ಒಂದು ಕೊಳಲು ಓದ್ತಿರೋದು.
ಆ ರೀತಿ ಗಣೇಶ, ನಮ್ಮನೆ ಗಣೇಶ. ಸ್ಮೈಲ್ ಮಾಡಿ ಒಂಚೂರು.
ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ, ಅಂದರೆ ಚತುರ್ಥಿಯ ದಿನ ಗಣೇಶ ಹಬ್ಬ ಬಂದಿರುವಂಥದ್ದು. ಸೊ ಶಿವ ಪಾರ್ವತಿಯ ಮಗನಾಗಿ ಜನಿಸಿರುವಂತಹ ಗಣೇಶನ ಹುಟ್ಟುಹಬ್ಬದ ದಿನವನ್ನು ಗಣೇಶ ಚತುರ್ಥಿ ಅಂತ ಪೂಜೆ ಮಾಡ್ತಿರೋದು. ಮಗಳು ಪೂಜೆ ಮಾಡಿ ಈಗ ಟಿಫನ್ ಮಾಡ್ತಾ ಇದ್ದಾಳೆ.
ಸೊ ಪೂಜೆ ಮಾಡಿದ್ದು ಫಸ್ಟ್ ಟೈಮು ಗೌರಿ ಹಬ್ಬದಲ್ಲಿ ಅವಳೆ ಪೂಜೆ ಮಾಡಿರೋದು, ಇವತ್ತು ಗಣೇಶ ಹಬ್ಬದಲ್ಲೂ ಅವಳೆ ಮಾಡಿರೋದು. ತಿಂಡಿ ಮೆಂತ್ಯ ಬಾತ್ ಮಾಡಿದ್ದೀನಿ, ಕಡಲೆಕಾಳು ಹೊಸ್ಲಿ ಮಾಡಿಬಿಟ್ಟು. ಹೆಂಗಿತ್ತೋ ಪೂಜೆ ಮಾಡಿದ್ದು? ಖುಷಿ ಆಯಿತಾ? ಕಷ್ಟ ಅನ್ನಿಸ್ತಾ? ಮೀಶೋನಲ್ಲಿ ಬುಕ್ ಮಾಡಿದ್ದೆ, ಇವಾಗ ಬಂತು. ಸೊ ಪಾಟು ಮೀಶೋನಲ್ಲಿ ಬುಕ್ ಮಾಡಿದ್ದೇನೆ, ಇದನ್ನು ಪ್ಲ್ಯಾಂಟ್ಸ್ನ ಬುಕ್ ಮಾಡಿರಲಿಲ್ಲ. ಸೊ ಇವಾಗ ಬುಕ್ ಮಾಡಿದೆ. ಇದು ಸ್ವಲ್ಪ ಚಿಕ್ಕದಾಗೇ ಇದೆ, ಅಷ್ಟು ಏನು ದೊಡ್ಡದಿಲ್ಲ. ಸೊ ಇವತ್ತು ಬಂತು. ಈಗ ಹಬ್ಬದ ದಿವಸ ದೇವ್ರ ಮನೆ ಮುಂದೆ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ಸಿಂಪಲಾಗಿ ರಂಗೋಲಿ ಬಿಟ್ಟಿದ್ದೆ, ನನ್ನ ಮಗಳು ಅದಕ್ಕೆಲ್ಲ ಹೂವು ಇಟ್ಟಿದ್ದಾಳೆ.
ನಮ್ಮ ಲೈನಲ್ಲೇ ಗಣೇಶ ಕೂರಿಸಿದ್ರು. ನನ್ನ ಮಗಳು ರೆಡಿಯಾಗಿ ಹೋಗಿ ಗಣೇಶನ ಹತ್ರ ಹೋಗಿ ಬಂದಿದ್ದಾಳೆ.
ಎಲ್ಲೋಗಿದ್ದೋ?
ಫ್ರೆಂಡ್ ಮನೆಯಲ್ಲಿ ಗಣೇಶ ಕೂರಿಸಿದ್ರು, ಅಲ್ಲೋಗಿದ್ದೆ.
ಹೋಗ್ಬಿಟ್ಟು ಎಲ್ಲ ಕೈ ಮುಗ್ದ ದೇವ್ರಿಗೆ, ಗಣೇಶನ್ಗೆ ಅಡ್ಬಿದ್ದ, ಅಕ್ಷತೆ ಹಾಕ್ಬಿಟ್ಟು. ನಾವು ಅಮ್ಮ ಮನೇಲಿದ್ದಾಗ 21 ಗಣೇಶನ್ಗೆ ಅಕ್ಷತೆ ಹಾಕ್ತಾಯಿದ್ವಿ ಹುಡ್ಕೊಂಡೋಗಿ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಹೋಗ್ಬಿಟ್ಟು 21 ಗಣೇಶನ ಹುಡ್ಕೊಂಡು ಅಕ್ಷತೆ ಹಾಕ್ಬಿಟ್ಟು ಬರ್ತಾಯಿದ್ವಿ ಗಣೇಶನ್ಗೆ. ಇಲ್ಲಿ ಯಾರ್ಯಾರು ಬಾಂಬೆಯಿಂದ ತಂದವರಾ?
ಬಾಂಬೆ ಗಣೇಶ ಅದು. ಬಾಂಬೆಯಿಂದ ತಂದಿರೋದು ಯಾರೋ ಗೊತ್ತಿಲ್ಲ, ಅದು ಬಾಂಬೆ ಗಣೇಶ.
ಗಣೇಶನ ಪೂಜೆ ಮಾಡ್ದಾ ಮನೇಲಿ? ಮೌನು 21 ಗರಕೆ ತಂದಿದ್ದ, 21 ಕೌಂಟ್ ಮಾಡಿಕೊಂಡು. ನನ್ನ ಮಗಳೇ ಕಿತ್ಕೊ ಬಂದಿದ್ಲು ಆ ಕಡೆ ಹೋಗಿ ಗರ್ಕೆ ಎಲ್ಲ.
ಮೊನ್ನೆ ಸತಿ ಟೆಂಪಲ್ ಅಲ್ವಾ ಗಣೇಶನ್ ಮುಟ್ಸಕ್ಕೆ ಬರಲ್ವಾ?
ಬಿಡು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗಣೇಶ ಹಬ್ಬ. ಸೊ ನಮ್ಮನೇಲಿ ಗಣೇಶನ ಪೂಜೆ ಎಲ್ಲ ಮಾಡಿದ್ದಾರೆ ಮಕ್ಕಳು, ಗಣೇಶನೆಲ್ಲ ಕೂರಿಸಿ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ. ಟಿಫನ್ ಎಲ್ಲ ಆಯಿತು, ಮೆಂತ್ಯ ಬಾತ್ ಮಾಡಿದ್ದೆ. ಸೊ ಈಗ ಕಡುಬು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಪಾತ್ರೆಯಲ್ಲಿ ಈಗ ನೀರು ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ ಕಡುಬಿಗೆ ಅಂತ. ಕಡುಬಿಗೆ ಹೂರ್ಣ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಮಾಡುವಂಥದ್ದು ಹುರ್ಗಡ್ಲೆ, ಎಳ್ಳು, ಗಸಗಸೆ, ಬೆಲ್ಲ, ತೆಂಗಿನಕಾಯಿ, ಏಲಕ್ಕಿ ಎಲ್ಲ ಪೌಡ್ರ್ ಮಾಡಿ ಇದಕ್ಕೆ ಹಾಕೊಂಡಿರೋ ಅಂಥದ್ದು. ಸೊ ನೆಕ್ಸ್ಟು ಈಗ ವಡೆಗೆ ಇದು ಈರುಳ್ಳಿ ಮತ್ತು ಕಡಲೆಬೇಳೆ ನೆನೆಸಿದ್ದೀನಿ, ಸೊಪ್ಪೆಲ್ಲ ತೊಳೆಯಕ್ಕೆ ಇಟ್ಕೊಂಡಿದ್ದೀನಿ. ಸೊ ಈಗ ಮುದ್ದೆ ಮಾಡ್ಕೊಳ್ಳೋಣ. ಈಗ ನೀರು ಕಾಯ್ದ ಮೇಲೆ ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೊಳ್ಳೋಣ, ಇಲ್ಲಾಂದರೆ ಮುದ್ದೆ ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ. ಹಾಗಾಗಿ ನಿನ್ನೆ ಅಕ್ಕಿ ಎಲ್ಲ ತೊಳೆದು ಹಾಕಿದ್ನಲ್ವ, ಮಿಷಿನ್ ಮಾಡಿಸ್ಕೊಂಡು ಬಂದಿದ್ದೆ. ಸೊ ತುಂಬ ಚೆನ್ನಾಗಿರುತ್ತೆ ಅಕ್ಕಿ ಹಿಟ್ಟಿನ ಕಲರ್ ನೋಡಿ ಎಷ್ಟು ವೈಟ್ ಇದೆ ಅಂತ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಉಪ್ಪು ಹಾಕಿ ಮುಚ್ತೀನಿ. ಕುದಿ ಬಂದಮೇಲೆ ಆಮೇಲೆ ಹಿಟ್ಟು ಹಾಕಿ ಮುದ್ದೆ ಮಾಡೋವಂಥದ್ದು. ಅಷ್ಟರಲ್ಲಿ ಇದೆಲ್ಲ ರೆಡಿ ಮಾಡ್ಕೊಂಬಿಡೋಣ. ಸಿಹಿ ಕಡುಬಿಗೆ ಆ ರೀತಿ ಮಾಡ್ತಾರೆ, ಮತ್ತು ಕಾಯಿ ಹಾಲು ಮಾಡಬೇಕು. ಅಮ್ಮನ ಮನೆ ಕಡೆ ಬೇರೆ ಥರ ಮಾಡ್ತಾರೆ. ನನ್ನ ಮಗಳು ಮೊನ್ನೆ ಅಮ್ಮ ಮನೆಗೆ ಹೋಗಿದ್ದಾಗ ಅಮ್ಮ ಬೇರೆ ಥರ ಮಾಡ್ತಾರೆ ಕಾಯಿ ಸಿಹಿ ಕಡುಬು, ಮತ್ತು ನಾವು ಬೇರೆ ಥರ ಮಾಡ್ತೀವಿ. ಹಾಗಾಗಿ ಅದು ಕಾಯಿ ಮತ್ತು ಬೆಲ್ಲ ಏಲಕ್ಕಿ ಎಲ್ಲ ಹಾಕೊಂಬಿಟ್ಟು ಹುರ್ಕೊಬೇಕು ಸ್ವಲ್ಪ ಪಾಕ ಥರ ಹುರ್ಕೊಂಬಿಟ್ಟು, ಅಂದರೆ ಜಾಸ್ತಿ ತೆಳು ಇಲ್ಲ, ಗಟ್ಟಿಗೆ ಮಾಡಿಕೊಂಡು ಮುದ್ದೆ ಮಾಡಿ ಅದರೊಳಗೆ ಫಿಲ್ ಮಾಡಿ ಬೇಯಿಸೋದು, ಆ ಥರ ಮಾಡ್ತಾರೆ. ನನ್ನ ಮಗಳಿಗೆ ಆ ಥರ ಇಷ್ಟ ಅಂತೆ. ಸೊ ಹಾಗಾಗಿ ಅವಳಿಗೋಸ್ಕರ ಒಂದು ಕಾಯಿ ಹಾಕ್ಬಿಟ್ಟು ಆ ರೀತಿ ಮಾಡೋಣ ಅಂತ ಹೇಳಿ, ನಮಗೆಲ್ಲ ಈ ರೀತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎರಡು ಥರ ಮಾಡ್ತಾಯಿದ್ದೀನಿ ಈಗ. ನೋಡಿ, ಈಗ ಕುದಿ ಬಂದಿತ್ತು, ಅಕ್ಕಿ ಹಿಟ್ಟು ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊತೀನಿ, ಯಾಕಂದರೆ ಹಿಟ್ಟು ಕಲಸಿ ಸ್ವಲ್ಪ ಆರೋದ್ಮೇಲೆ ಒಡೆದೋಗಲ್ಲ ಗೋಧಿ ಹಿಟ್ಟು ಹಾಕಿದ್ರೆ ಆ ರೀತಿ. ಸೊ ಹಂಗಾಗಿ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊತೀನಿ. ನೋಡಿ, ಈಗ ಕಡುಬಿಗೆ ಹುರಿಯೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಒಂದು ತೆಂಗಿನಕಾಯಿ ಹಾಕಿದ್ದೀನಿ, ಒಂದು ಅಚ್ಚು ಬೆಲ್ಲ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಹುರ್ಕೊಬೇಕು. ನಿನ್ನೆ ವಿಶಾಲ್ ಮಾರ್ಟಲ್ಲಿ ತೊಗೊಂಬಂದಿದ್ದಲ್ಲ ಹೊಸದು, ಅದರಲ್ಲೇ ಮಾಡ್ತಾಯಿದ್ದೀನಿ. ಸ್ವೀಟ್ ಮಾಡೋಣ ದೇವ್ರಿಗೆ ಇವತ್ತು ಅಂತ. ಇದಕ್ಕೆ ನೀರೇನು ಹಾಕ್ಕೊಬಾರ್ದು, ಬೆಲ್ಲನೇ ಅದು ಪಾಕ ಬರುತ್ತಲ್ವ, ಸೊ ಅದೇ ಸರಿ ಹೋಗ್ಬಿಡುತ್ತೆ. ನೀರು ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ. ನೆಕ್ಸ್ಟು ಈಗ ಮುದ್ದೆ ಎಲ್ಲ ಮಾಡ್ಕೊಂಡಿದ್ದೀನಿ. ಮುದ್ದೆ ರೆಡಿ ಇದೆ, ಬಿಸಿ ಇರಲಿ ಅಂತ ಹೇಳಿ ಹಾಟ್ ಬಾಕ್ಸಲ್ಲಿ ಹಾಕಿದ್ದೀನಿ. ನೋಡಿ, ನಿಧಾನಕ್ಕೆ ಬೆಲ್ಲ ಎಲ್ಲ ಪಾಕ ಬಿಟ್ಕೊತಾ ಇದೆ. ನಾನು ಈ ಕಡೆ ಟೀ ಮಾಡ್ಕೊತಾ ಇದ್ದೀನಿ. ಯಾಕೋ ತಲೆನೋವು ಬಂದಿತ್ತು ಇವತ್ತು ಬೆಳಗ್ಗೆನೇ ಎದ್ದ ತಕ್ಷಣನೇ. ಸೊ ಹಾಗಾಗಿ ಟೀನು ಮಾಡ್ಕೊತಾ ಇದ್ದೀನಿ ಈ ಕಡೆ.
ಅಮ್ಮ ಮನೇಲಿದ್ದಾಗ ನಾವು ಇದನ್ನೇ ಮಾಡಿ ತಿಂತಾ ಇದ್ದಿದ್ದು. ಈಗ ಮದುವೆ ಆಗಿ ಬಂದಮೇಲೆ ಅತ್ತೆ ಎಲ್ಲ ಬೇರೆ ಥರ ಮಾಡ್ತಾರಲ್ವ, ಸೊ ಹಂಗಾಗಿ ಅವತ್ತಿಂದ ಅದನ್ನೇ ಮಾಡ್ತಾಯಿದ್ದೆ. ನನ್ನ ಮಗಳಿಗೆ ಇವತ್ತು ಅಮ್ಮ ಮಾಡೋ ಥರನೇ ಇಷ್ಟ ಆಗಿದೆ. ಹಾಗಾಗಿ ಅವಳಿಗೆ ಮತ್ತು ನನ್ನ ತಮ್ಮಂಗೆ ಅಂತಂದ್ಬಿಟ್ಟು ಈ ಥರ ಮಾಡ್ತೀನಿ. ಅಪ್ಪ ಅವ್ರವ್ರ ಕಡೆ ಎಲ್ಲನೂ ನಾವು ಮಾಡೋ ಥರನೇ ಮಾಡ್ತಾಯಿದ್ರು. ಸೊ ಅಮ್ಮವ್ರ ಮನೆ ಕಡೆ ಈ ಥರ ಮಾಡ್ತಾರೆ. ಸೊ ಹಾಗಾಗಿ ಎರಡು ಮಿಕ್ಸು, ಆ ಥರ ಈ ಥರ ಎರಡು ಥರನೂ ಮಾಡ್ತೀವಿ. ಕಡಲೆಕಾಳು ಉಸ್ಲಿ ರೆಡಿಯಾಗಿದೆ.
ಈ ಕಡೆ ವಡೆನೂ ಮಾಡ್ಕೊಂಡಿದ್ದೀನಿ. ಖಾರ ಕಡುಬು ಮಾಡೋಣ ಅಂತ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ವಡೆ ಮಾಡಿಕೊಂಡೆ. ಈಗ ರೆಡಿ ಇದೆ ಊಟಕ್ಕೆ ಕಡಲೆಕಾಳು ಉಸ್ಲಿ, ವಡೆ ಮತ್ತು ಕಡುಬು.
ಬಿಟ್ಟು ಮಾಡಿಡ್ಬೋದು. ಇದೇನು ಬೇಯಿಸೋ ಹಾಗಿಲ್ಲ. ಮುದ್ದೆ ಮಾಡ್ಕೊಂಡಿದ್ದೀವಲ್ಲ, ಮುದ್ದೆಯಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಅದನ್ನು ಈ ಫಿಲ್ಲಿಂಗ್ನ ಅದ್ರೊಳಗೆ ಹಾಕ್ಕೊಬೇಕು. ಸೊ ಇದು ಏನು ಬೇಯೋ ಹಾಗಿಲ್ಲ, ಬೇಯಿಸೋ ಹಾಗಿಲ್ಲ. ಇದಕ್ಕೆ ಕಾಯಲ್ಲಿ ಮಾಡಿಕೊಂಡು ತಿನ್ನುವಂಥದ್ದು. ಹಾಗಾಗಿ ಈಗ ಮುದ್ದೆ ಆರೋಗ್ಬಿಡುತ್ತೆ, ಆಮೇಲೆ ಚೆನ್ನಾಗಿರಲ್ಲ ಅಂತ ಹೇಳಿ ಈಗಲೇ ಮಾಡೋಣ ಅಂತ ಈಗ ಮಾಡಿಟ್ಬಿಡ್ತೀನಿ. ಸಂಜೆಗೂ ಆಗುತ್ತೆ, ಏನಾಗಲ್ಲ ಇದು ಆರೋದ್ರೂ. ಯಾಕಂದರೆ ಕಾಯಲ್ಲಿ ಹಾಕ್ಕೊಂಡು ತಿನ್ನೋದಲ್ವ, ತುಂಬ ಚೆನ್ನಾಗಿರುತ್ತೆ. ಹಬ್ಬದ ದಿನ ನೋಡಿ ಇವತ್ತು ಮಳೆ ಬರ್ತಾ ಇದೆ.
ಗಣೇಶನ ತಾಯಿ ಪಾರ್ವತಿನ ಸ್ವರ್ಣಗೌರಿ ಅಂತಲೇ ಕರೀತಾರೆ. ಸೊ ಗಣೇಶನಿಗೆ ಸಿಹಿ ತಿಂಡಿಗಳು ತುಂಬ ಇಷ್ಟ. ಹಾಗಾಗಿ ಗಣೇಶನಿಗೆ ಪ್ರಸಾದವಾಗಿ ಕರ್ಜಿಕಾಯಿ ಆಗಿರ್ಬೋದು, ಕಡುಬಾಗಿರ್ಬೋದು, ಮೋದಕ ಈ ಥರದನ್ನೆಲ್ಲ ಮಾಡಿ ಪ್ರಸಾದ ಅಂತ ಇಡೋದು.
ಮನೆ ಹತ್ರ ಬಂದಿದ್ವಿ, ಇಲ್ಲಿ ಪಕ್ಕದಲ್ಲೇ ಗಣೇಶ ಕೂರಿಸಿದ್ದಾರೆ. ಹಾಗಾಗಿ ಮಗಳು ಹೋಗಿ ಬರೋಣ ಅಂದ್ಲು, ಅಮ್ಮನೂ ಬನ್ನಿ ಅಂತ ಫೋನ್ ಮಾಡಿದ್ರು. ಹಾಗಾಗಿ ಇವಾಗ ಬಂದ್ವಿ.
ಅಲ್ಲಿ ಏರಿಯಾ ಮಕ್ಕಳನ್ನೇ ಸಿಂಪಲ್ಲಾಗಿ ಮಾಡಿರೋ ಅಂಥದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿ ಇಲ್ಲಿ ಏರಿಯಾ ಫುಲ್ಲು ಎಲ್ಲ ಲೈಟ್ ಎಲ್ಲ ಹಾಕ್ಸಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಬ್ಬ ಕಳೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ಎಲ್ಲರೂ ಹೇಗೆ ಹಬ್ಬ ಆಚರಣೆ ಮಾಡಿದ್ರಿ? ನಿಮ್ಮ ಏರಿಯಾಗಳಲ್ಲೂ ಗಣೇಶ ಎಲ್ಲ ಇಟ್ಟಿದ್ದೀರಾ? ಯಾರ್ಯಾರಿಗೆ ಗಣೇಶ ಇಟ್ಟಾಗ ಆರ್ಕೆಸ್ಟ್ರಾ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೋಡೋದಕ್ಕೆ ಇಷ್ಟ? ಕಮೆಂಟ್ ಮಾಡಿ ತಿಳಿಸಿ. ಅಮ್ಮ ಮಗಳು ಇಬ್ಬರು ಹೋಗಿದ್ದಾರೆ ಇವಾಗ. ಅಮ್ಮ ಆಲ್ರೆಡಿ ಪೂಜೆ ಮಾಡಿಸ್ಕೊಂಡು ಬಂದುಬಿಟ್ಟಿದ್ರು, ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ಹಾಗಾಗಿ ಈಗ ನನ್ನ ಮಗಳು ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತಿದ್ದಾರೆ. ಕಡಲೆಕಾಳು ಹುಸ್ಲಿ ಮಾಡಿದ್ರಂತೆ, ಅಮ್ಮ ಪ್ರಸಾದ ಕೊಟ್ಟಿದ್ದರು. ಹಾಗಾಗಿ ಈಗ ಎಲ್ಲರಿಗೂ ಕಡಲೆಕಾಳು ಹುಸ್ಲಿ ಮತ್ತು ಅವಲಕ್ಕಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಗಣೇಶ ಹಬ್ಬದ ದಿನ ಸಂಜೆ ಹೊತ್ತು ಗಣೇಶ ಬಂದು ಬಾಗಿಲು ಹೊಸ್ಲು ಮೇಲೆ ಕೂತಿರ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ ಹೊತ್ತು ಹೊಸ್ಲು ಪೂಜೆ ಮಾಡಬೇಕು ಕಾಯಿ ಒಡೆದು ಅಂತ ಹೇಳಿ. ಹಾಗಾಗಿ ಅತ್ತೆ ಮಾವನು ಸಂಜೆ ಬಂದಿದ್ದರು. ಹಾಗಾಗಿ ಅವ್ರ ಕೈಲೇ ಅತ್ತೆ ಕೈಲೇ ಪೂಜೆ ಮಾಡಿಸ್ತಾ ಇದ್ದೀನಿ ಈಗ. ಗಣೇಶನಿಗೆ ಸಿಹಿ ತಿಂಡಿಗಳು ತುಂಬ ಇಷ್ಟ. ಆದ್ದರಿಂದ ಯಾರೋ ಸಿಹಿ ತಿಂಡಿಗಳು ಕೊಟ್ಟರು ಅಂತ ತಿನ್ಕೊಂಡೇ ಕೂತ್ಕೊಂಡ್ಬಿಟ್ಟು ಸಂಜೆನೇ ಆಗೋಯ್ತಂತೆ. ಮನೆಗೆ ಬರಬೇಕಾದ್ರೆ ದಾರಿನಲ್ಲಿ ಗಣೇಶ ಎಡವು ಬೀಳ್ತಾನಂತೆ. ಆಗ ತಿಂಡಿಗಳೆಲ್ಲ ಚೆಲ್ಲೋಗುತ್ತೆ. ಅದನ್ನು ನೋಡಿ ಚಂದ್ರ ನಗ್ತಾನಂತೆ, ಎಡವು ಬಿದ್ದು ಎಲ್ಲ ಚೆಲ್ಲೋಯ್ತು ಅಂತ ಹೇಳಿಬಿಟ್ಟು. ಆಗ ಗಣೇಶ ಚಂದ್ರನಿಗೆ ಶಾಪ ಕೊಟ್ಟಿದ್ದಂತೆ, ನನ್ನ ಬಂದು ಎತ್ತಿದ್ದೀರಾ, ನೀನು ನಗ್ತಾ ಇದೀಯಾ ನೋಡಿಕೊಂಡು ಅಂತ ಹೇಳಿಬಿಟ್ಟು. ಹಾಗಾಗಿ ಗಣೇಶ ಹಬ್ಬದ ದಿವಸ ಚಂದ್ರನ ನೋಡಬಾರ್ದು ಅಂತ ಹೇಳ್ತಾರೆ. ಸೊ ಇದು ಒಂದು ಹಳೆಯ ಕಾಲದಿಂದ ಬಂದಿರುವಂಥ ಒಂದು ಸಂಪ್ರದಾಯ.
ಮೋನಿಶಾ ಅವರು ಗಣೇಶನ ಕಲರ್ ಮಾಡಿದ್ದಾರೆ.
ಸ್ಕೂಲಲ್ಲಿ ಕೊಟ್ಟಿದ್ದರು, ಕಲರ್ ಮಾಡಿದ್ದಾಳೆ. ಲಡ್ಡು ಮಾತ್ರ ಆರೆಂಜ್ ಕಲರ್ ಎದ್ದು ಕಾಣಿಸ್ತೈತೆ, ಇನ್ನೆಲ್ಲ ಯೆಲ್ಲೋ ಕಲರ್ ಆಗೈತೆ. ನನ್ನ ಮಗಳು ಭಗತ್ ಸಿಂಗ್ ಮಾಡಿದ್ದಾಳೆ. ಡ್ರಾಯಿಂಗ್ ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು. ಅದಕ್ಕೆ ಕಲರ್ ಮಾಡಿ ಯಾವುದೋ ಒಂದು ಬೋರ್ಡ್ ಡೆಕೋರೇಷನ್ಗೆ ಹಾಕಬೇಕು ಅಂತ ಹೇಳಿ ರೆಡಿ ಮಾಡಿದ್ದಾಳೆ. ನಮ್ಮ ಮನೆಯ ಗಣಪತಿ ಒಂದು ಟಮಟೆ ಬಡಿತಿದೆ, ಇನ್ನೊಂದು ಡ್ಯಾನ್ಸ್ ಆಡ್ತಿದೆ, ಇನ್ನೊಂದು ಕೊಳಲುತ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ ಅಲ್ಲ? ಪ್ರತಿ ವರ್ಷವೂ ಇದನ್ನೇ ಇಟ್ಟು ನಾನು ಪೂಜೆ ಮಾಡೋವಂಥದ್ದು. ಸೊ ಈ ವರ್ಷದ ಗಣೇಶ ಹಬ್ಬ ಈ ರೀತಿ ಇತ್ತು ನಮ್ಮ ಮನೆಯಲ್ಲಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು subscribe ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಲೈಕ್ ಮಾಡಿ. Thank you so much. Bye bye.